ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡಿರಿ. ಮಾರ್ನಿಂಗ್ ಶುರು ಮಾಡೀನಿ ಇವತ್ತು ಎಂಟು ನಲ್ವತ್ತೈದು ಆಗೈತಿ. ಯೋಗ ಕ್ಲಾಸಿಗೆ ಹೊಂಟೀನಿ. ಸೊ ರೆಡಿಯಾಗಿ ನೋಡಿರಿ ನಾನು. ಆಲ್ಮೋಸ್ಟ್ ನಂದು ಮಾರ್ನಿಂಗ್ ರುಟೀನ್ ಎಲ್ಲ ಮುಗ್ದೈತಿ, ಪೂಜೆನೂ ಆಗೈತಿ ಆಗಲಿ ನೋಡಿರಿ. ಟೈಮು ಎಂಟು ಐವತ್ತಾತು. ಸೊ ಮಾರ್ನಿಂಗ್ ರುಟೀನ್ ಎಲ್ಲ ಮುಗಿಸ್ಕೊಂಡು ಪೂಜೆನೂ ಮುಗಿಸ್ಕೊಂಡಿನಿ. ಸೊ ಕ್ಲಾಸಿಗೆ ಹೋಗಿ ಬಂದು ಮತ್ತೆ ವ್ಲಾಗ ಕಂಟಿನ್ಯೂ ಮಾಡ್ತೀನಿ, ನೋಡ್ತೀನಿ. ಕಂಟಿನ್ಯೂ ಮಾಡೋದಾದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಯಾಕಂದು ಸಿದ್ದು ಸ್ಕೂಲಿಗೆ ಹೋಗ್ಬೇಕು ರೀ. ಇವತ್ತು ಓಪನ್ ಡೇ ಐತಿ. ಫೋರ್ತ್ ಸ್ಟ್ಯಾಂಡರ್ಡ್ ರಿಸಲ್ಟು ಮತ್ತು ಫಿಫ್ತ್ ಸ್ಟ್ಯಾಂಡರ್ಡ್ಸು ಬುಕ್ ಬುಕ್ಸು ಕೊಡ್ತಾರೆ ಇವತ್ತು. ಹೀಗಾಗಿ ಅವ್ನು ಸ್ಕೂಲಿಗೆ ಹೋಗ್ಬೇಕು ಮೇನ್. ಹೀಗಾಗಿ ಒಂದು ಹತ್ತು ಹದಿನೈದು ನಿಮಿಷ ಯೋಗ ಕ್ಲಾಸಿಂದ ಲಘುನ ಬರೋನು ಅಂತ ಅಂದ್ಕೊಂಡಿನಿ. ಹೀಗಾಗಿ ಹೊಂಟೀನಿ. ಮತ್ತು ಕ್ಲಾಸ್ ತಪ್ತು ಅಂದ್ರೆ ತಪ್ಪೇ ಬಿಡ್ತೈತೆ ರೀ. ಹೀಗಾಗಿ ಸೊ ಕ್ಲಾಸ್ ಮುಗಿಸ್ಕೊಂಬಂದು ಸ್ಕೂಲಿಗೆ ಹೋಗಿ ಮತ್ತೆ ಸ್ಕೂಲ್ನಾಗಂತೂ ಭಾಳ ಅಂದ್ರೆ ಭಾಳ ರಶ್ ಇರುತ್ತೆ ರೀ. ಹೀಗಾಗಿ ನೋಡ್ತೀನಿ, ಹೋದ್ರೆ ವಿಡಿಯೋ ಕ್ಲಿಪ್ಸ್ ತೊಗೊತೀನಿ, ಇಲ್ಲಾಂದ್ರೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸಿದ್ದುನು ಕೆಳಗೆ ಹೋಗ್ಯಾನ ಆಟ ಆಡೋಕೆ. ಸೊ ಈಗ ಮತ್ತೆ ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡಿರಿ. ಸ್ಕೂಲಿಗೆ ಹೋಗಿ ಬರೋಷ್ಟೊತ್ತಿಗೆ ಲೇಟ್ ಆಗಿಬಿಡ್ತು. ಬಂದು ಊಟ ಗೀಟ ಮಾಡಿ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಅರ್ಧಂಬರ್ಧ ಹಂಗೆ ಬಿಟ್ಟು ಹೋಗ್ಬಿಟ್ಟಿದ್ದೆ ಬೆಳಗ್ಗೆ. ಯಾಕಂದ್ರೆ ಬುಕ್ಸು ಮತ್ತು ರಿಸಲ್ಟ್ ಒಂದೇ ದಿನ ಇಟ್ಬಿಟ್ರೆ, ಮತ್ತು ಯೂನಿಫಾರ್ಮು ಶೂಸ್ ಎಲ್ಲ ಒಂದೇ ದಿನ ಫೋರ್ತ್ ಸ್ಟ್ಯಾಂಡರ್ಡ್ದು ಹಿಂಗೆ ಡಿವಿಷನ್ ವೈಸ್ ಇಟ್ಕೊಂಡಿದ್ರೆ. ಹಿಂಗಾಗಿ ಮತ್ತು ನಾಳೆ ನಾಡಿದ್ದು ಇತ್ತು ಖರೆ, ಮತ್ತು ಅದಕ್ಕೊಂದ್ಸತಿ ಹೋಗೋದು, ಆಮೇಲೆ ಮತ್ತು ರಶ್ ಆಗ್ತೈತಿ, ಬೇರೆ ಕ್ಲಾಸ್ನವ್ರದ್ದು ಇರ್ತೈತಲ್ರಿ. ಹೀಗಾಗಿ ಭಾಳ ರಶ್ ಆಗಬಾರ್ದು ಅಂತ ಆ ರೀತಿ ಇಟ್ಟಿದ್ರು. ಅಂದ್ರೂ ಒಂದು ಎರಡು ಮೂರು ತಾಸಂತೂ ಹೋಗೇ ಬಿಡ್ತೈತಿ. ಸ್ಕೂಲಿಗೆ ಹೋದ್ವಿ ಅಂದ್ರೆ ರಿಸಲ್ಟ್ ಕಡೆಗೆ ಹೋಗಬೇಕು, ಮತ್ತು ಶೂಸ್ ಕಡೆಗೆ ಹೋಗಬೇಕು, ಮತ್ತು ಯೂನಿಫಾರ್ಮ್ದು ಏನಾದರೂ ಬೇಕಂದ್ರೆ ಆ ಕಡೆಗೆ ಹೋಗೋದು ಅಂತಂದ್ರೆ ಬುಕ್ಸ್ ಒಂದು ಇಷ್ಟೆಲ್ಲ ತೊಗೊಂಡು ಬರೋಷ್ಟೊತ್ತಿಗೆ ಅಂದ್ರೆ ಲೇಟನ ಆಗ್ಬಿಡ್ತು ಮನೆಗೆ ಬರೋಷ್ಟೊತ್ತಿಗೆ. ಸೊ ಊಟ ಮಾಡಿ ಮತ್ತು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಈಗ ಜಸ್ಟ್ ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಇನ್ನು ನಮ್ಮ ಸಿದ್ದುಂದು ಫಿಫ್ತ್ ಸ್ಟ್ಯಾಂಡರ್ಡ್ ಹೋಗ್ತಾನೆ, ಇನ್ನು ಫೋರ್ತ್ ಸ್ಟ್ಯಾಂಡರ್ಡ್ ರಿಸಲ್ಟ್ ಬಾರ್ಪ ಸಿದ್ದು ನೀನೇ ಹೇಳುವ. ಸೊ ರಿಸಲ್ಟ್ ಈ ವರ್ಷ ಚೆನ್ನಾಗಿ ಮಾಡ್ಯಾನ, ಪ್ರತಿ ವರ್ಷದಂಗೆ ಈ ವರ್ಷನೂ ಚಲೋ ಮಾಡ್ಯಾನ. ಒಂದು ಸ್ವಲ್ಪ ಸಂಸ್ಕೃತದೊಳಗೆ ಡೌನ್ ಆಕೈತೆ ಅಷ್ಟೇ. ಇನ್ನೇನು ಗ್ರೇಡ್ ಇರ್ತೈತಲ್ರಿ, ಈಗ ಪರ್ಸೆಂಟೇಜ್ ಅದೇನು ಗೊತ್ತಾಗಲ್ಲ. ಪರ್ಸೆಂಟೇಜ್ ಬೇಕಂತಂದ್ರೆ ನಾವೇ ತೆಗಿಬೋದು. ಸೊ ಹಂಗಿರ್ತೈತಿ, ಗ್ರೇಡ್ ಕೊಟ್ಟಿರ್ತಾರೆ, A one A two A B one B two ಹೀಗೆಲ್ಲ ಕೊಟ್ಟಿರ್ತಾರೆ. ಸೊ ಇವನು ಎಲ್ಲ almost A one A two ಹಿಂಗೆ ಇರ್ತಾವೆ. ಸಂಸ್ಕೃತದೊಳಗೆ ಅಷ್ಟೇ ಒಂದು ಸ್ವಲ್ಪ ಕಡಿಮೆ ಆಗೈತಿ, ಬಾಕಿ ಎಲ್ಲ ಒಂದು ಯಾವಾಗಲೂ ಎವ್ರೇಜ್ ಅಷ್ಟೇ ಚಲೋನೇ ಇರ್ತೈತಿ ಏನದು ರಿಸಲ್ಟು. ಹೀಗಾಗಿ ಏನು ಟೆನ್ಷನ್ ಇಲ್ಲ. ಈಗ ಫಿಫ್ತ್ ಸ್ಟ್ಯಾಂಡರ್ಡ್ಗೆ ಹೋದ ನೋಡ್ರಿ ನಮ್ಮ ಸಿದ್ದು. ಇನ್ನು ಇನ್ನು ಏಪ್ರಿಲ್ ಎಷ್ಟನೇ ತಾರೀಕು? ಸೋಮವಾರದಿಂದ ಸ್ಕೂಲ್ ಸ್ಕೂಲ್ ಚಾಲು ಏಳನೇ ತಾರೀಕು ಆಗ್ತೈತನ ಏಪ್ರಿಲ್, ಏಳು ಆಗ್ತೈತೆ ಗೊತ್ತಿಲ್ಲ. ಮಂಡೇ ಹಾಂ, ಸೆವೆಂತ್ ಸೆವೆಂತ್ ಏಪ್ರಿಲಿಗೆ ಸ್ಕೂಲ್ ಚಾಲು ಆಗ್ತೈತಿ. ಮತ್ತು ಇನ್ನು ಇನ್ನು ಬುಕ್ಸಿಗೆ ನೋಟ್ಬುಕ್ಕಿಗೆ ಎಲ್ಲ ಕವರ್ ಹಾಕೋದು ಅದು ಒಂದು ಕೆಲಸ ಒಂದು ಬಾಕಿ ಐತಿ. ಸೊ ಅದನ್ನೆಲ್ಲ ಮಾಡ್ಕೋಬೇಕಿನ್ನು. ನೋಡ್ತೀನಿ ಇವತ್ತಾದ್ರೆ ಇವತ್ತು, ನಾಳೆ ಆದ್ರೆ ನಾಳೆ. ಸೊ ಇಷ್ಟು ಬೆಳಗ್ಗೆ ಆತು ನೋಡ್ರಿ. ಈಗ ಮತ್ತು ಮಧ್ಯಾಹ್ನ ಎಲ್ಲ ಕಿಚನ್ ಕ್ಲೀನ್ ಮಾಡ್ಕೊಂಡು ಎಲ್ಲ ಹಾಗೆ ಬಿಟ್ಟು ಹೋಗ್ಬಿಟ್ಟಿದ್ದೆ. ಸೊ ಎಲ್ಲ ಊಟ ಆದಮೇಲೆ ಮತ್ತೆಲ್ಲ ಕಿಚನ್ ಕ್ಲೀನ್ ಮಾಡಿಕೊಂಡು ಮತ್ತೆ ವ್ಲಾಗ್ ಶುರು ಮಾಡಿದ್ರತ್ತಂತಂದು ಹೇಳಿ ಶುರು ಮಾಡಿದ್ದೀನಿ. ನೋಡೋಣ ಮತ್ತು ಸಾಯಂಕಾಲ ಏನಾದರೂ ರೆಸಿಪಿ ಮಾಡಿದರೆ ಮತ್ತೆ ಶೇರ್ ಮಾಡ್ಕೋತೀನಿ. ಈಗ ಜಸ್ಟ್ ಒಂದು ಸ್ವಲ್ಪ ನೋಡ್ತೀನಿ ಬುಕ್ಸ್ ಹೆಂಗಂದ್ರೆ ನಾವು ಈಗ ಅವಸರದಾಗೆಲ್ಲ ತೊಗೊಂಬಂದಿರ್ತೀವಲ್ಲ ರೀ, ಒಂದೊಂದು ಸತಿ ಏನಾಗ್ತದೆ ಅಂದ್ರೆ ಅಷ್ಟು ಚೆಕ್ ಮಾಡ್ಬೇಕು ಫಸ್ಟು ಬುಕ್ಕು ಎಲ್ಲ, ಟೆಕ್ಸ್ಟ್ ಬುಕ್ಕು ಎಲ್ಲ ಲೆಸನ್ ಪ್ರಿಂಟ್ ಅದು ಇದು ಏನಾರ ಆಗಿರ್ತಾವಲ್ಲ ರೀ. ಹೀಗಾಗಿ ಅಲ್ಲೇ ಅಷ್ಟೊಂದು ಚೆಕ್ ಮಾಡೋಕ್ಕಾಗಲಿಲ್ಲ. ಸೊ ನಾನು ಇವ್ನಿಗೆ ತೊಗೊಂಡಿದ್ದೆ ಅಂದ್ರೆ ಬುಕ್ಸು ಮತ್ತು ಶೂಸ್ ಬೇಕಿತ್ತು, white shoes, P T shoes. ಇನ್ನು ಯೂನಿಫಾರ್ಮ್ ಅಂತೂ ಎಲ್ಲ ಇದ್ವಿ ಒಂದು ಕಡೆಗೆ. ಸಾಕ್ಸೂ ಎಕ್ಸ್ಟ್ರಾ ಒಂದು ಜೊತೆ ಇತ್ತು. ನೋಡೋಣ ಮತ್ತೆ ಬೇಕಂದ್ರೆ ಸಾಕ್ಸ್ ತೊಗೊಳಕ್ಕೆ ಬರ್ತಾನ ಅಪ್ಪಾಜಿ. ಹ್ಞೂ ಇವಾಗೇನು ಬೇಡ ಅಂತಂದೇನು ಸಾಕ್ಸ್ ತೊಗೊಳಂಗಿಲ್ಲ, ಯಾಕಂದರೆ ಜೂನ್ದಾಗ ಹೆಚ್ಚು ಕಮ್ಮಿ ಕೊಟ್ಟೆ ಕೊಡ್ತಾರೆ. ಆಮೇಲೆ ಸಾಕ್ಸ್ ಇವು ಯೂನಿಫಾರ್ಮ್ ಅವು ಹೆಂಗೆ ಅಂತಂದ್ರೆ ಮತ್ತೆ ಸ್ಕೂಲ್ನಾಗ ಅವೈಲೇಬಲ್ ಇದ್ದೇ ಇರ್ತಾವಲ್ಲ ರೀ, ಇಲ್ಲಾಂದ್ರೆ ಶಾಪ್ಗಳ ಸಿಕ್ಕ ಸಿಗ್ತಾವೆ. ಸ್ಕೂಲಿನ ಎಲ್ಲ ಶಾಪ್ ಬೇರೆ ಬೇರೆ ಮಾಡಿರ್ತಾರೆ. ಶೂಸ್ ಒಂದು ಸಿಗಂಗಿಲ್ಲ ಆ್ಯಕ್ಚುಲಿ, ವೈಟ್ ಶೂಸು ಅದು ಬೇರೆ ಕಡೆ ಭಾಳ ದೂರ ಹೋಗ್ಬೇಕು. ಹೀಗಾಗಿ ವೈಟ್ ಶೂಸ್ ಒಂದು ಮೇಲೆ ಐತೆ, ಬ್ಲ್ಯಾಕ್ ಅಂತೂ ಸಿಗ್ತಾವೆ. ಯೂನಿಫಾರ್ಮ್ದು ಏನಾದರೂ ಬೇಕಂತಂದ್ರೆ ಎಲ್ಲ ಸಿಕ್ಕ ಸಿಗ್ತಾವೆ ಹೊರಗಡೆ. ಹೀಗಾಗಿ ಇವನು ಇದು ಇನ್ನು ನೆಕ್ಸ್ಟ್ ಇಯರ್ ಸಿಕ್ಸ್ತಿಗೆ ಏನು ಹೋಗ್ತಾನಲ್ಲ ಇವನು, ಅವಾಗ ಪ್ಯಾಂಟ್ ಐತಿ, ಹಾಫ್ ಪ್ಯಾಂಟ್ ಐತಲ್ರಿ, ಫುಲ್ ಪ್ಯಾಂಟ್ ಬೇಕಾಕತ್ತೆ. ಹಾಗಾಗಿ ಈ ವರ್ಷ ನಡಿತೈತಿ ಇವ್ನಿಗೆ ಹಾಫ್ ಪ್ಯಾಂಟು ಎರಡು ಅದಾವು. ಮತ್ತು ಸೊ ಪಿ ಟಿ ಡ್ರೆಸ್ಸು ಇವನು ಚೆನ್ನಾಗೈತಿ. ಹೀಗಾಗಿ ನಾನು ಯೂನಿಫಾರ್ಮಿಗೆ ಏನು ಇದು ಮಾಡೋಕ್ಕೆ ಹೋಗಿಲ್ಲ. ಮುಂದಿನ ವರ್ಷನ ಹೊಸದು ತೊಗೊಂಡ್ರಾತು, ಪ್ಯಾಂಟ್ ಇರ್ತದಲ್ಲ, ಹೀಗಾಗಿ ಬಿಟ್ಟು ಬಂದೀನಿ. ಸೊ ಇಷ್ಟು ಇವತ್ತಿನ ಮಾರ್ನಿಂಗ್ ರೂಟೀನು. ಮತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಡ್ಲಿ ಮಾಡಿದೆ, ಇಡ್ಲಿ ಚಟ್ನಿ ಸಾಂಬಾರು. ಸೊ ಹಿಂಗಾಗಿ ಮಧ್ಯಾಹ್ನ ಇಡ್ಲಿ ಆದಷ್ಟು ಅನ್ನ ಅಂದ್ರೆ ಕರೆಕ್ಟಾಗಿ ಆತು ನೋಡೋದು. ಸೊ ಹಿಂಗೆ ಏನಾರ ಮಾಡಿದ್ರೆ ಟೆನ್ಷನ್ ಇರಂಗಿಲ್ಲ ರೀ. ಬೆಳಿಗ್ಗೆ ನಾನೇ ಅವಸರ ಅವಸರದಾಗ ತಿಂದು ಹೋಗಿದ್ದೆ ಆ್ಯಕ್ಚುಲಿ. ಒಂದು ಬಂದು ಬಂದು ರೆಡಿಯಾಗಿ ಇವ್ನು ರೆಡಿ ಮಾಡ್ಕೊಂಡು ಹೋಗೋರಾಗ ಅಂದ್ರೆ ಹತ್ತುವರೆ ಆಗೇ ಬಿಡ್ತು ನನ್ನ ಮನೆಯಿಂದ ಹೊರಡೋಷ್ಟೊತ್ತಿಗೆ. ಮತ್ತು ಅಲ್ಲೆಲ್ಲ ಹೆಂಗಂದ್ರೆ ಥರ್ಡ್ ಫ್ಲೋರ್ ಒಂದು ಫ್ಲೋರ್, ಸೆಕೆಂಡ್ ಫ್ಲೋರ್ ಒಂದು ಸ್ಕೂಲ್ ಅಂದ್ರೆ ಗೊತ್ತಲ್ಲ ರೀ. ಸೊ ಒಂದು ಎರಡು ಮೂರು ಸತಿ ತೋರಿಸಿನೇ ತೋರಿಸಿ ನಿಮ್ಗೆ, ಆ ಕಡೆಗೆ ಹೋಗಿ ಈ ಕಡೆಗೆ ಹೋಗು ಅಂತಂದ್ರೆ ಒಂದು ಕಡೆ ಪೇಮೆಂಟ್ ಮಾಡಬೇಕು, ಒಂದು ಕಡೆ ಬುಕ್ಸ್ ತೊಗೋಬೇಕು, ಮತ್ತೊಂದು ಕಡೆ ಪೇಮೆಂಟ್ ಮಾಡ್ಬೇಕು, ಮತ್ತೊಂದು ಕಡೆ ಯೂನಿಫಾರ್ಮ್, ಈ ಥರ ಎಲ್ಲ ಸ್ಕೂಲಿಗೆ ಈಗ ಇಂಥ ಟೈಮ್ನಾಗ ಸ್ಕೂಲಿಗೆ ಹೋಗ್ಬಿಟ್ರೆ ಒಂದು ಎರಡು ಮೂರು ತಾಸು ಅಂತೂ ಆಗೇ ಆಕತ್ತೆ. ಆಮೇಲೆ ಇವ್ರ ಫ್ರೆಂಡ್ಸ್ ಯಾರು ಪೇರೆಂಟ್ಸ್ ಸಿಕ್ಕರೆ ಅವ್ರ ರಿಸಲ್ಟು ಇವ್ರ ರಿಸಲ್ಟು ಮಾತಾಡ್ಕೊಂಬರ್ರಾಗ ಅಂದ್ರೆ ಎಷ್ಟೊತ್ತು ಆಗೇ ಬಿಡ್ತೈತೆ ನೋಡಿರಿ. ಸೊ ಮುಂಜಾನೆದು ಮಾರ್ನಿಂಗ್ ರೂಟೀನ್ ಜೊತೆಗೆ ಸ್ಕೂಲಿಂದ ಅಷ್ಟು ಈ ವರ್ಷದ್ದು ಇಷ್ಟ ಆಯ್ತು. ಇನ್ನು ಸಾಯಂಕಾಲ ಏನಾದರೂ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಮತ್ತು ಏನಾದರೂ ರೆಸಿಪಿ ಏನಾದರೂ ಶೇರ್ ಮಾಡ್ಕೊಳ್ಳೋದಿತ್ತಂದ್ರೆ ಜಸ್ಟ್ ಈಗೆಲ್ಲ ಫುಲ್ ಎಲ್ಲ ಬುಕ್ಸ್ ಒಂದ್ಸತಿ ಚೆಕ್ ಮಾಡ್ಕೋತೀನಿ.
ಇನ್ನು ರಾತ್ರಿ ಊಟಕ್ಕೆ ಅಂತಂದು ಹೇಳಿ ನಾನು ಡಿಫ್ರೆಂಟಾಗಿ ಶೇವ್ ಭಾಜಿ ಪಲ್ಯ ಮಾಡಾಕತ್ತೀನಿ ರೀ ಚಪಾತಿ ಜೊತೆಗೆ. ಮತ್ತು ಅನ್ನಕ್ಕೆ ಎರಡಕ್ಕೂ ಆಕತಿ. ಒಣ ಕೊಬ್ಬರಿ ಮತ್ತು ಈರುಳ್ಳಿ ಮತ್ತು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಮತ್ತು ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಇಷ್ಟು ತೊಗೊಂಡೀನಿ ರೀ. ಈಗ ಶೇವ್ ಭಾಜಿ ರೆಸಿಪಿ ನಾನು ಫಸ್ಟ್ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆಗೆ.
ಈರುಳ್ಳಿ ಏನು ಕಟ್ ಮಾಡ್ಕೊಂಡಿದ್ನಲ್ರಿ, ನಿಮಗೆ ಗ್ರೇವಿ ಎಷ್ಟು ಬೇಕೋ ಅದ್ರ ಮೇಲೆ ನೀವು ಈ ಎಲ್ಲ ಈರುಳ್ಳಿ, ಟೊಮೆಟೊ ಮತ್ತು ಕೊಬ್ಬರಿ ತೊಗೊಳ್ರಿ. ನಮ್ಗೆ ನಾಲ್ಕು ಮಂದಿಗೆ ಬೇಕಾಗದಂದ್ರೆ ಒಂದು ದೊಡ್ಡ ಈರುಳ್ಳಿ ತೊಗೊಂಡಿದ್ದೆ ನಾನು. ಉದ್ದಕರ ಕಟ್ ಮಾಡ್ಕೊಳ್ರಿ, ಸಣ್ಣ ಕರ ಕಟ್ ಮಾಡ್ಕೊಳ್ರಿ, ನಡೀತೈತ್ರಿ. ಹೆಂಗಾದ್ರೂ ನಾವು ಫ್ರೈ ಮಾಡೋರದಿವಲ್ಲ, ಹೀಗಾಗಿ ನಾನು ಒಂದು ಸ್ವಲ್ಪ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೆ. ಇದನ್ನು ಚೆಂದಾಗಿ ನಾವು ಫ್ರೈ ಮಾಡ್ಕೋತ ಮಾಡ್ಕೋಬೇಕು ಫಸ್ಟು. ಈ ಕಡೆಗೆ ಮಹಾರಾಷ್ಟ್ರ ಕಡೆಗೆ ಇದನ್ನ ಭಾಳ ಮಾಡ್ತಾರೆ ರೀ, ಖರೆ ಹೇಳ್ಬೇಕಂದ್ರೆ. ನಾನು ಭಾಳ ದಿನದ ಮೇಲೆ ಮಾಡಾಕತ್ತೀನಿ. ಸೊ ನಿಮಗೂ ನಾನು ಫಸ್ಟ್ ಟೈಮು ಇದನ್ನ ತೋರ್ಸಾಕತ್ತೀನಿ ಅಂತಲೇ ಹೇಳಿ ಅನ್ಸಾಕತ್ತದ ನನಗೂ. ಯಾಕಂದ್ರೆ ಯಾವ ವ್ಲಾಗ್ನಾಗೂ ನಾನು ಇದನ್ನ ಈ ಪಲ್ಯನ ಶೇರ್ ಮಾಡ್ಕೊಂಡಿಲ್ಲ. ಸೊ ಹೀಗಾಗಿ ಫುಲ್ ರೆಸಿಪಿ ನಾನು ಈ ವ್ಲಾಗ್ನಾಗ ಶೇರ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ತೋರ್ಸಾಕತ್ತೀನಿ ರೀ. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾವೇನು ಕೊಬ್ಬರಿ ತುರಿದು ಇಟ್ಕೊಂಡಿರ್ತೀವಲ್ಲ ರೀ, ಅದನ್ನು ಹಾಕ್ಕೊಂಡು ಎರಡೂ ಸೇರಿ ಮತ್ತೆ ಒಂದು ಸತಿ ಫ್ರೈ ಮಾಡ್ಕೋಬೇಕು. ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆಂದಾಗಿ ಫ್ರೈ ಮಾಡ್ಬೇಕು. ಇದ್ರ ಜೊತೆಗೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಹಾಕ್ಕೊಂಡು ಚೆಂದಾಗಿ ಕೆಂಪು ಬಣ್ಣ ಬರೋ ತನಕ, ಕಂದು ಬಣ್ಣ ಅಂತೀವಲ್ಲ ರೀ ನಾವು, ಸೊ ಹಂಗೆ ಬರೋ ತನಕ ಹುರ್ಕೋಬೇಕು. ಅಂದ್ರೆ ಇದು ಕೊಬ್ಬರಿ ಮತ್ತು ಈರುಳ್ಳಿ ಎಣ್ಣೆ ಬಿಟ್ಕೋತತ್ರಿ. ಮತ್ತು ನಾವು ಒಗ್ಗರಣೆ ಕೊಟ್ಟಾಗ ಇದು ಪಲ್ಯ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಕೊಡ್ತೈತಿ. ಸೊ ಹಸಿ ಹಸಿ ಉಳಿಬಾರ್ದು, ಆ ರೀತಿ ಎಲ್ಲ ನೀವು ಹುರ್ಕೋಬೇಕು ನೋಡಿರಿ. ಇದಾದಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನ ನಾನು ಮಿಕ್ಸಿ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಂಡು ನುಣ್ಣಗೆ ರುಬ್ಕೊ ರುಬ್ಕೋಬೇಕು ರೀ. ಈಗ ನಾನು ಒಂದು ಕಡಾಯಿ ಇಟ್ಕೊಂಡಿನಿ. ಕಡಾಯಿಗೆ ಒಂದು ಸ್ವಲ್ಪ ಶೇವ್ ಭಾಜಿ ಪಲ್ಯ ಅಂದ್ರೆ ಮಸ್ತಾಗಿ ಪಲ್ಯ ಸ್ವಲ್ಪ ಚೆನ್ನಾಗಿ ಆಗ್ಬೇಕಂತಂದು ಹೇಳಿ ನಾನು ಒಂದಿಷ್ಟು ಎಣ್ಣೆ ಜಾಸ್ತಿನೇ ಹಾಕೀನಿ ರೀ. ಸೊ ಇದಕ್ಕೆ ಇನ್ನು ಅರಿಶಿನ ಮತ್ತು ಖಾರದ ಪುಡಿ ಮತ್ತು ಸ್ವಲ್ಪ ಶೇವ್ ಭಾಜಿ ಮಸಾಲ, ಇಲ್ಲಾಂದ್ರೆ ಏನದು ನಮ್ಮದು ಮಿಸಲ್ ಪಾವ್ ಮಸಾಲ ಮತ್ತು ಒಂದು ಸ್ವಲ್ಪ ಧನಿಯಾ ಪುಡಿ, ಅರ್ಶಿಣ ಪುಡಿ ಇಷ್ಟು ತೊಗೊಂಡೀನಿ ನೋಡಿರಿ. ಸೊ ಏನೇನು ಮಸಾಲೆ ತೊಗೊಂಡೀನಿ ಅಂತ ನಿಮ್ಗೆ ತೋರಿಸೀನಿ. ಅಷ್ಟು ಮಸಾಲೆ ಪೌಡ್ರು ತೊಗೊಂಡು ನಮ್ಮ ಎಷ್ಟು ಕ್ವಾಂಟಿಟಿ ಮಾಡ್ತಿರ್ತೀವಲ್ಲ ಅದ್ರ ತಕ್ಕ ನೀವು ಎಲ್ಲ ಮಸಾಲೆಗಳನ್ನ ತೊಗೊಳ್ರಿ. ಖಾರದ ಪುಡಿ ಇನ್ನೊಂದು ಸತಿ ಹೇಳ್ತೀನಿ ನೋಡಿರಿ. ಖಾರದ ಪುಡಿ, ಧನಿಯಾ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ ಮತ್ತು ಅರ್ಶಿಣ ಪುಡಿ ಮತ್ತು ಒಂದು ಸ್ವಲ್ಪ ಮಿಸಲ್ ಪಾವ್ ಮಸಾಲ, ಧನಿಯಾ ಪುಡಿ ಇಷ್ಟು ತೊಗೊಂಡು ನಾನು. ಅದನ್ನು ಗ್ರೇವಿ ನಾವು ರುಬ್ಕೊಂಡಿದ್ದು ಹಾಕ್ಕೊಂಡಿರ್ತೀವಲ್ಲ ರೀ, ಅದ್ರ ಮೇಲೆ ಹಾಕ್ಕೊಂಡು ಮೇಲಿಂದ ನಾವು ಗ್ರೇವಿ ಮಾಡ್ಬೇಕಂದ್ರೆ ಬಿಸಿನೀರು ಹಾಕ್ಕೊಂಡ್ರೆ ಅದು ಮಸ್ತ್ ಅಂದ್ರೆ ಮಸ್ತ್ ಆಕತ್ರಿ. ಆಮೇಲೆ ಎಣ್ಣೆ ಬಿಟ್ಕೋತೈತಿ, ಮೇಲೆ ತರಿ ತರಿಯಾಗಿ ಎಣ್ಣೆ ಕಾಣಿಸ್ತತಿ. ಸೊ ಮಸಾಲೆ ಎಲ್ಲ ಚೆಂದಾಗಿ ಮತ್ತೊಂದು ಸತಿ ನಾವು ಹಾಕ್ಕೊಂಡಿದ್ದು ಫ್ರೈ ಮಾಡ್ಕೋತೀವಲ್ಲ ರೀ, ಅದ್ರ ಮೇಲೆ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಗ್ರೇವಿ ಮಾಡ್ಕೊಳ್ರಿ. ಒಂದು ಸ್ವಲ್ಪ ತೀರಾ ದಪ್ಪಕ್ಕೂ ಮಾಡಬಾರ್ದು, ತೀರಾ ಮತ್ತು ತೆಳ್ಳಗೂ ಇರಬಾರ್ದು ಗ್ರೇವಿ ಇದು, ಆ ರೀತಿ ಮಾಡ್ಕೋಬೇಕು. ಸೊ ಹಿಂಗಾಗಿ ಒಂದು ಸ್ವಲ್ಪ ನೀರು ಹಾಕಿ ಚೆಂದಾಗಿ ಮಸಾಲೆ ಕುದ್ಮೇಲೆ ಇವಾಗ ನಾನು ರುಬ್ಕೊಂಡಿದ್ದೆಲ್ಲ ನೀರು ಹಾಕ್ಕೊಂಡು ನನಗೆ ಗ್ರೇವಿ ಎಷ್ಟು ಬೇಕಲ್ಲ ಅಷ್ಟು ನಾನು ಮಾಡ್ಕೊಳಕತ್ತೀನಿ. ನಾಲ್ಕು ಮಂದಿಗೆ ರಾತ್ರಿ ಊಟಕ್ಕೆ ಪಲ್ಯ ಮಾಡ್ಕೊಳಕತ್ತೀನಿ. ಗ್ರೇವಿ ಥರನೇ ಇರ್ತೈತೆ ರೀ ಇದು, ಅನ್ನಕ್ಕೂ ಆಗ್ಬೋ ಅನ್ನಕ್ಕೂ ಆಗ್ತೈತಿ ಮತ್ತು ಚಪಾತಿ ಪೂರಿ ಎಲ್ಲದಕ್ಕೂ ಆಕತಿ. ಆ ರೀತಿ ಮಾಡ್ಕೊಳಕತ್ತೀನಿ ನಾನು. ಇಷ್ಟು ಗ್ರೇವಿ ಮಾಡ್ಕೊಂಡೆ ನೋಡಿರಿ. ಸಿಂಪಲಾಗಿ ನಾನು ಏನೇನು ಹಾಕ್ಕೊಂಡಿಲ್ಲ ರೀ, ಚಕ್ಕ ಲವಂಗ ಅಂತ ಏನು ಹಾಕೊಳಂಗಿಲ್ಲ, ಏನೇನು ಹಾಕಂಗಿಲ್ಲ ಇದಕ್ಕೆ. ರುಬ್ಬಬೇಕಾದ್ರೂ ಅಷ್ಟೇ ಸಿಂಪಲ್ಲಾಗಿ, ಇನ್ನು ಮಸಾಲೆ ಇರ್ತೈತಲ್ಲ ರೀ ಅಷ್ಟು ಹಾಕ್ಕೊಂಬಿಟ್ರೆ ಮುಗೀತೈತೆ ನೋಡಿರಿ. ಇದಾದಮೇಲೆ ಚೆಂದಾಗಿ ಕುದಿಸಿಟ್ಕೊಂಡು ನಾವು ಇಲ್ಲೇ ಶೇವ್ ಬಾಜಿ ಅಂತ ನಾವು ಈ ಸಣ್ಣ ಘಾಟಿ ಬರ್ತೈತಲ್ಲ ರೀ, ಅದ್ರದ್ದು ನಾವು ಪಲ್ಯ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮತ್ತು ಚೆಂದಾಗಿ ಒಂದು ಎರಡು ಮೂರು ನಿಮಿಷ ಕುದಿಸ್ಬೇಕಾಗ್ತೈತಿ. ಇದನ್ನು ನಾವು ಹೆಂಗೆ ಹೆಂಗೆ ಕುದಿಸ್ತೀವಲ್ಲ ಹಂಗಂಗೆ ಇದು ಮಾಡ್ಬೇಕಾಗ್ತೈತಿ. ಎಣ್ಣೆ ಬಿಟ್ಕೋತೈತಿ ಇದು. ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರೆ ನಡೀತೈತಿ. ಒಂದು ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಹಾಕ್ಕೊಳ್ರಿ ನೀವು, ಚೆನ್ನಾಗಿ ಆಕತಿ. ಅಂದ್ರೆ ಬ್ಯಾಲೆನ್ಸ್ ಮಾಡತ್ರಿ ಇದು. ಹೀಗಾಗಿ ಈ ಕಡೆಗೆ ಚಪಾತಿನೂ ಮಾಡಾಕತ್ತೀನಿ ನೋಡಿರಿ. ನಮ್ಮ ನಮ್ಮ ಇಬ್ಬರು ಮಕ್ಕಳಿಗೆ ಅಂದ್ರೆ ಶೇವ್ ಭಾಜಿ ಅಂದ್ರೆ ಖರೆ ಹೇಳ್ಬೇಕಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಹೊಡಿತಾರೆ, ಭಾಳ ಲೈಕ್ ಆಕತಿ. ಸೊ ಇನ್ನು ಈ ರೀತಿ ನಾವು ಶೇವು ತೊಗೊಂಬರ್ಬೇಕು. ಈ ಶೇವ್ ಭಾಜಿಗೆ ಒಂದು ಬೌಲಿಗೆ ಬ ಶೇವ್ ಹಾಕ್ಕೊಂಡು ಇದ್ರ ಮೇಲೆ ನಾವೇನು ಗ್ರೇವಿ ಮಾಡಿ ಇಟ್ಕೊಂಡಿರ್ತೀವಲ್ಲ ರೀ, ಆ ಗ್ರೇವಿ ಹಾಕ್ಕೋಬೇಕು. ಸೊ ರಾತ್ರಿ ಊಟಕ್ಕೆ ಅಂತಂದು ಹೇಳಿ ಇಷ್ಟು ರೆಡಿ ಮಾಡಿ ನೋಡಿ. ಇದ್ರ ಜೊತೆಗೆ ಅನ್ನ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.